ಅದೇನಾದ್ರೂ ಕೂಡ ಅಲ್ಲಿ ಮೆರವಣಿಗೆ ರೂಪದಲ್ಲಿ ತಾವೆಲ್ಲರೂ ಕೂಡ ಬಂದು ಆ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸ್ಕೊಡಿ ಅನ್ನುವಂತ ಮಾತನ್ನು ಹೇಳ್ತಾ, ಜೊತೆಗೆ ಈಗಾಗಲೇ ನಿಮ್ಮ ಮನೆ ಬಾಗಿಲಿಗೆ ಒಂದೊಂದು ಸ್ಟಿಕ್ಕರ್ ಅಂಟಿಸಿದ್ದಾರೆ. ಈಗ ಎಲ್ಲಾ ಮನೆ ಬಾಗಿಲಿಗೂ ಒಂದು ಸ್ಟಿಕ್ಕರ್ ಇದೆ. ಅದ್ರ ಉದ್ದೇಶ ಏನು ಅಂತಂದ್ರೆ, ಈಗ ಜಾತಿ ಗಣತಿ ಅನ್ನುವಂಥದ್ದು ಎಲ್ಲಾ ಗ್ರಾಮಗಳಲ್ಲೂ ಕೂಡ ನಡ್ಕೊಂಡು ಬರ್ತಾ ಇದೆ. 2 ಲಕ್ಷ ಜನಸಂಖ್ಯೆ ಇದ್ದವರು ಇವತ್ತು ನಾವು 65 ಲಕ್ಷ ಜನಸಂಖ್ಯೆ ನಾವು ನಿಂತಿದ್ದೀವಿ. ಅದಕ್ಕೆ ಕಾರಣ ಏನು ಅಂತಂದ್ರೆ, ನಾವು ಜಾತಿ ಗಣತಿಯಲ್ಲಿ ಸರಿಯಾಗಿ ಭರಿಸದೇ ಇರೋದ್ರಿಂದ ಅದು ನಮ್ಗೆ ಕಡಿಮೆ ರೀತಿ ಕಾಣ್ತಾ ಇದೆ. ಅದಕ್ಕಾಗಿ ನಾವೇನ್ ಮಾಡಬೇಕು ಪ್ರತಿಯೊಬ್ಬರು ಅಂತಂದ್ರೆ, ಆ ಏನು 22ನೇ ತಾರೀಕಿನಿಂದ ನಿಮ್ಮ ಗ್ರಾಮಗಳಿಗೆ ಅವರು ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ಏನಾಗ್ತದೆ, ಈಗ ಎಲ್ಲ ಹಿರಿಯರೆಲ್ಲರೂ ಕೂಡ ಏನಾಗಿರ್ತದೆ, ಜಮೀನಿಗೋ ಮತ್ತೊಂದು ಕೆಲಸ ಕಾರ್ಯಗಳು ಹೊರಟೋಗ್ಬಿಟ್ಟಿರ್ತೀರ. ಮನೆಗಳಲ್ಲಿ ಹೆಂಗಸರಿರ್ತಾರೆ, ಅವ್ರೇನೋ ಒಂದು ಹೇಳೋದು, ಅವ್ರೇನೋ ಒಂದು ಬರ್ಕೊಳ್ಳೋದು, ಹೋಗಿ ಏನಾಗ್ತದೆ, ವ್ಯತ್ಯಾಸಗಳಾಗ್ತಾ ಇದೆ. ಅದಕ್ಕಾಗಿ ನಾವೇನ್ ಮಾಡ್ಬೇಕು, ನೀವು ಗ್ರಾಮದ ಯುವಕರುಗಳಿರ್ಬೋದು ಮತ್ತೆ ಮುಖಂಡರುಗಳಿರ್ಬೋದು, ಅವ್ರೇನ್ ಮಾಡ್ಬೇಕು ಅಂತಂದ್ರೆ, ಮೊದಲನೇದಾಗಿ ಅವರು ಬಂದಂತ ಸಂದರ್ಭದಲ್ಲಿ ಪ್ರತಿ ಮನೆ ಮನೆಗೂ ಕೂಡ ನೀವು ಅವ್ರ ಜೊತೆ ನೀವು ಭೇಟಿ ಕೊಡಬೇಕು. ಭೇಟಿ ಕೊಟ್ಟು ಅಲ್ಲಿ ಕಾಲಂ 11 ಅಂತ ಒಂದು ಆ ಒಂದು ಅರ್ಜಿ ಇದೆಯಲ್ಲ, ಅದರಲ್ಲಿ ಕಾಲಂ 11 ಅಂತ 11ನೇ ಕಾಲಮ್ ಅಲ್ಲಿ ಏನಾಗಿದೆ ಅಂದ್ರೆ ಧರ್ಮ ಅಂತ ಇರ್ತದೆ, ಒಂದು ಕೋಲನ್ ಡ್ಯಾಶ್ ಹಾಕಿರ್ತಾರೆ, ಅದ್ರ ಜೊತೆಗೆ ಇತರೆ ಅಂತ ಅಲ್ಲಿ ಬರೆದಿರ್ತಾರೆ. ಆ ಇತರೆ ಅನ್ನುವಂತ ಜಾಗಕ್ಕೆ ಓಪನ್ ಮಾಡಿದಾಗ ಅಲ್ಲಿ ನಾವೇನಂತ ಬರೀಸ್ಬೇಕು ಅಂತಂದ್ರೆ ಲಿಂಗಾಯತ ಅಂತ ಬರೀಸ್ಬೇಕು. ನೀವೆಲ್ಲರೂ ಕೂಡ ಅದನ್ನ ಮಂದಟ್ ಮಾಡ್ಕೊಳ್ಳಿ, ಲಿಂಗಾಯತ ಅಂತ ಬರೀಸ್ಬೇಕು. ಜೊತೆಗೆ ಜಾತಿ ಅನ್ನುವಂತಹ ಒಂದು ಕಾಲಂ ಇದೆ, ಆ ಜಾತಿಯಲ್ಲೂ ಕೂಡ ನೀವು ತಾವೆಲ್ಲರೂ ಕೂಡ ಲಿಂಗಾಯತ ಅಂತಾನೆ ಬರೀಸ್ಬೇಕು. ಕೆಲವರು ಏನ್ ಮಾಡ್ತಾರೆ ಅಂತಂದ್ರೆ ಗೊತ್ತಿಲ್ದೇನೆ ಇನ್ನೇನೋ ಯಾರ್ಯಾರಿಗೆ ವಾಟ್ಸ್ಆಪ್ ಅಲ್ಲಿ, ಟಿವಿಗಳಲ್ಲಿ ಅಲ್ಲಿ ಬರ್ತದೆ ಇಲ್ಲಿ ಬರ್ತದೆ ಅಂತ ಏನೇನೋ ಬರೀಸಕ್ ಮಾತ್ರ ಯಾರು ಕೂಡ ಹೋಗ್ಬೇಡಿ. ಯಾಕೆಂತಂದ್ರೆ ನಮ್ಮ ಧರ್ಮದ ಹಿಂದಿಂದಲೂ ಕೂಡ ನಾವೆಲ್ಲರೂ ಲಿಂಗಾಯತರೇ, ಎಲ್ಲರೂ ಕೂಡ ಗೊತ್ತಿರುವಂತದ್ದೇ. ಅದರಿಂದ ಎದೆಗಾರಿಕೆಯಿಂದ ಅದನ್ನ ಯಾವುದೇ ರೀತಿಯ ಅಂಜು ಅಳುಕು ಇಲ್ದೇನೆ, ಯಾವುದೇ ಗೊಂದಲ ಇಲ್ದೇನೆ ಲಿಂಗಾಯತ ಅಂತಾನೆ ನೀವೆಲ್ಲರೂ ಕೂಡ ಬರಿಸ್ಬೇಕು ಅನ್ನುವಂಥದ್ದು ಒಂದು ಮಾಹಿತಿ. ಜೊತೆಗೆ ಅವ್ರೇನ್ ಮಾಡ್ತಾರೆ, ಪೆನ್ಸಿಲ್ ತಗೋಬರ್ತಾರೆ, ಪೆನ್ಸಿಲ್ ಬರ್ಕತಾರೆ, ನಾವು ಒಂದ್ ಸಾಯಂಕಾಲ ಆದ್ಮೇಲೆ ಬರ್ಕತೀವಿ ಅಂತಾರೆ. ದಯಮಾಡಿ ಅದಕ್ಕೆ ಯಾವುದಕ್ಕೂ ಅವಕಾಶ ಮಾಡ್ಕೊಡ್ಬೇಡಿ. ಪೆನ್ಸಿಲ್ ಬರೆದ್ರೆ ಏನ್ ಮಾಡ್ತಾರೆ, ಅವ್ರು ಹೋಗಿ ಅಳಿಸ್ಬಿಟ್ಟು ತಮಗ್ ಬೇಕಾದನ್ನ ಬರ್ಕೊಬಿಡ್ತಾರೆ. ಅದಕ್ಕಾಗಿ ನೀವೇನ್ ಮಾಡ್ಬೇಕು, ಇಲ್ಲೇ ಪೆನಲ್ಲಿ ಬರೆಯಪ್ಪ ಅಂತ ಬರ್ದಾದ್ಮೇಲೆ ನೀವು ಸಿಗ್ನೇಚರ್ ಮಾಡ್ಬೇಕು. ಅಲ್ಲಿ ಸಿಗ್ನೇಚರ್ ಮಾಡಿ ಅದನ್ನ ನಮೂದಿಸಿದಾಗ ಆಗ ನಾವು ಲಿಂಗಾಯತರು ಅಂತ ಒಂದು ಅದು ದಾಖಲಾಗ್ತದೆ. ಅದರಿಂದ ಮುಂದಿನ ಪೀಳಿಗೆಗಾದ್ರೂ ಕೂಡ ನಾವೆಲ್ಲರೂ ಕೂಡ ಲಿಂಗಾಯತ ಅಂತ ಏನೋ ನಾವು ಬರೆಸಿದಾಗ ಮುಂದಿನ ದಿನಗಳಲ್ಲಿ ನಮ್ಮ ಇಂಥ ಮಕ್ಕಳುಗಳಿಗೆ ಒಂದು ಒಳ್ಳೆಯ ಸೌಲಭ್ಯಗಳು ಎಲ್ಲವೂ ನಮ್ಮೆಲ್ಲರಿಗೂ ಸಿಗ್ತವೆ. ಯಾಕಂದ್ರೆ ಸೌಲಭ್ಯದಿಂದ ನಾವೆಲ್ಲರೂ ಕೂಡ ವಂಚಿತರಾಗ್ತಾ ಇದ್ದೀವಿ. ಅದಾಗಬಾರ್ದು ಮುಂದಿನ ದಿನಗಳಲ್ಲಿ. ಇದು ಇಡೀ ಕರ್ನಾಟಕದ ಎಲ್ಲ ಮಠಾಧೀಶರು ಕೂಡ ಇದು ಒಗ್ಗಟ್ಟಿನಿಂದ ಮಾಡುವಂತ ಕಾರ್ಯ ಇದು. ಇದರಲ್ಲಿ ಯಾವುದೇ ಬೇರೆ ತರದ ಇದಿಲ್ಲ, ಎಲ್ಲ ಮಠಾಧೀಶರು ಕೂಡ ಒಗ್ಗಟ್ಟಿನಿಂದ ಇದು ಮಾಡ್ತಾ ಇದ್ದೀವಿ. ಅದಕ್ಕೆ ತಮ್ಮೆಲ್ಲರ ಒಂದು ಸಹಕಾರ ಇರಲಿ ಅಂತ ಹೇಳ್ತಾ, ಜೊತೆಗೆ 24ನೇ ತಾರೀಕು ನಡೆಯುವಂತ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಕೂಡ ಭಾಗಿಗಳಾಗಿ ಆ ನಮ್ಮ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸ್ಕೊಡಿ ಅನ್ನುವಂಥ ಮಾತನ್ನು ಹೇಳ್ತಾ, ಜೊತೆಗೆ ಗ್ರಾಮದ ಮುಂಭಾಗ ಈಗ ನೀವು ಈಗ ಹಾಕಿದ್ದೀರಾ, ಈಗ ಒಂದು ಫ್ಲೆಕ್ಸ್ ಹಾಕಿದ್ದೀರಾ, ಅಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಅಂತ ಈಗೇನ್ ಪೋಸ್ಟರ್ ಇದೆ, ಇದೇ ರೀತಿಯ ಒಂದು ಫ್ಲೆಕ್ಸ್ ಅನ್ನ ದಯಮಾಡಿ ಹಾಕೊಂಡು ಗ್ರಾಮದ ಮುಂಭಾಗ ಆ ಫ್ಲೆಕ್ಸ್ ಅನ್ನ ಹಾಕಿ. ಅದು ಎಲ್ಲಾ ಗ್ರಾಮಗಳಲ್ಲೂ ಕೂಡ ಹಾಕೊಂಡು ಬರ್ತಾ ಇದ್ದಾರೆ. ಸುಮಾರು ನಾವೆಲ್ಲಾ ಗ್ರಾಮಗಳಿಗೂ ಹೋಗಿದ್ದೀವಿ, ಅಲ್ಲೆಲ್ಲ ಹಾಕಿದ್ದಾರೆ. ಅದರಂತೆ ನಿಮ್ಮ ಗ್ರಾಮದಲ್ಲೂ ಕೂಡ ಅದನ್ನ ಹಾಕಿ ಒಂದು ಆ ಅಭಿಯಾನವನ್ನ ಅತ್ಯಂತ ಶುಭದಿಂದ ನಾವೆಲ್ಲರೂ ಕೂಡ ಚೆನ್ನಾಗಿ ಒಗ್ಗಟ್ಟಿಂದ ಆ ಕಾರ್ಯಕ್ರಮವನ್ನ ಮಾಡೋಣ ಅಂತ ಹೇಳ್ತಾ, ಎಲ್ಲರೂ ಕೂಡ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.